ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನೋಡಿ, ನಾನು ಒಂದು ರಂಗೋಲಿಯನ್ನು ಹಾಕಿದ್ದೀನಿ. ಸಂಕ್ರಾಂತಿ ರಥದ ರಂಗೋಲಿ ಅಂತ ಇದು. ಪ್ರತಿ ಸಂಕ್ರಾಂತಿನಲ್ಲೂ ಹಾಕ್ತೀನಿ. ಹೊಸಲು ಪೂಜೆ ಎಲ್ಲ ಮಾಡಿಕೊಂಡು ರಂಗೋಲಿ ನೋಡಿ, 7 ಚುಕ್ಕಿ ಅದು, 3 ಸಾಲು. ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಎಳ್ಳೆಲ್ಲ ಇಟ್ಟು ದೇವ್ರಿಗೆ ಎಳ್ಳು ಕಬ್ಬು ಎಲ್ಲ ಇಟ್ಟಿದ್ದೀನಿ. ಪೂಜೆ ಎಲ್ಲ ಬೇಗನೆ ಆಯಿತು. ನೋಡ್ತಾ ಇದ್ದೀರಲ್ಲ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಸಂಕ್ರಾಂತಿನಲ್ಲಿ.
ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ಒಂದು ವರ್ಷದಲ್ಲಿ ಎಲ್ಲರಿಗೂ ಎಲ್ಲರ ಕನಸುಗಳು ಕೂಡ ನೆರವೇರಲಿ. ಎಲ್ಲ ಕಹಿ ಘಟನೆಗಳನ್ನು ಮರೆಯೋಣ, ಹೊಸ ಹಾದಿಯಲ್ಲಿ ನಡೆಯೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭಾಶಯಗಳು. ಇವತ್ತು ನೋಡಿ, ನಾನು ಲಾಗನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಪೊಂಗಲ್ ಅನ್ನೋದು ವಿಶೇಷವಾದಂಥದ್ದು. ಈ ಹಬ್ಬದಲ್ಲಿ ನಾನು ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ಲು ಎರಡನ್ನೂ ಮಾಡ್ತೀನಿ. ಒಂದು ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಮಾಡೋದಕ್ಕೆ ನೋಡಿ, ಒಂದು ಗ್ಲಾಸ್ ಅಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಇದು ಸುಮಾರು 150 ಗ್ರಾಮ್ ಮೇಲಿದೆ, 200 ಗ್ರಾಮ್ ಅಷ್ಟಿದೆ. ಅಕ್ಕಿನ ನೋಡಿ 3/4 ಗ್ಲಾಸ್ ಆಗುವಷ್ಟು ತೊಗೊಂಡಿದ್ದೀನಿ. ಇಷ್ಟಕ್ಕೆ ಇಷ್ಟು ಸಾಕು. ಮತ್ತು ಖಾರ ಪೊಂಗಲ್ ಮಾಡೋದಕ್ಕೆ ಮೆಣಸು, ಜೀರಿಗೆ ಮತ್ತು ಸೋಂಪನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇವಾಗ ನಾನು ಫಸ್ಟು ಅನ್ನನ ಕೂಗಿಸ್ಕೊಂಬಿಡ್ತೀನಿ. ಹೆಸರುಬೇಳೆ ಮತ್ತು ಅಕ್ಕಿನ ಹಾಕಿ ಕೂಗಿಸ್ಕೊಂಬಿಡ್ತೀನಿ. ಅದನ್ನು ಎರಡು ಭಾಗ ಮಾಡಿಕೊಂಡು ಒಂದು ಭಾಗನ ಸ್ವೀಟು, ಒಂದು ಭಾಗನ ಖಾರ, ಈ ರೀತಿ ಮಾಡ್ಕೊಳ್ತೀನಿ ಇವತ್ತು, ಈಸಿ ಆಗಲಿ ಅಂತ. ಇವಾಗ ನಾನು ನೋಡಿ ಹೆಸರುಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಗ್ಲಾಸಷ್ಟು. ಇದನ್ನು ಇವಾಗ ನಾನು ಹೆಸರುಬೇಳೆನ ತೊಳ್ಕೊಳ್ತೀನಿ. ಇವಾಗ ತೊಳಿದೇನೆ ಯಾವುದೇ ರೀತಿಯ ಬೇಳೆ ಕಾಳುಗಳನ್ನು ಉಪಯೋಗಿಸ್ಬಾರ್ದು. ಇವಾಗ ನಾನಿಲ್ಲಿ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ ಈಗ. ಆಮೇಲೆ ಮತ್ತೆ ಹಾಕ್ಕೊಳ್ಳೋಣ.
ಇವಾಗ ನಾನು ಹೆಸರುಬೇಳೆನ ನೆನೆಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಹಿಂಗೆ ಸ್ವಲ್ಪ ಬಿಸಿ ಆಗಲಿ. ಇವಾಗ ನಾನು ನೋಡಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ಆಯಿತು. ಈಗ 3ನೇ ಗ್ಲಾಸನ್ನು ಹಾಕ್ಕೊಳ್ತಾ ಇದ್ದೀನಿ. 4. ಒಟ್ಟು ನಾನಿಲ್ಲಿ 5 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಅಕ್ಕಿಯನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಎಲ್ಲ ತಳದಲ್ಲಿರುತ್ತಲ್ಲ ಬೇಳೆ ಎಲ್ಲ, ಅದನ್ನೆಲ್ಲ ತೆಕ್ಕೊಳ್ಬೇಕು ಹಿಂಗೆ. ಇವಾಗ ನೋಡಿ ಹೆಸರು ಬೇಳೆಗೆ ಇವಾಗ ಅರಿಶಿನದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನದ ಪುಡಿಯನ್ನು ಹಾಕ್ಕೊಳ್ದೇ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಹಾಕ್ಕೊಳ್ಳೇಬೇಕು. ಇವಾಗ ಇದನ್ನು ನಾನು 4 ಸಲ ಕೂಗಿಸ್ಕೊಳ್ತೀನಿ. ನೋಡಿ, ಒಂದು ಚುಟ್ಕಿ ಆಗೋಷ್ಟು ನಾನು ಉಪ್ಪನ್ನು ಹಾಕ್ಕೊಳ್ತೀನಿ, ಜಾಸ್ತಿ ಆಗ್ತಾಯಿಲ್ಲ. ಸ್ವೀಟ್ಗೆ ಉಪ್ಪು ಹಾಕ್ಕೊಳ್ಬೇಕು ಒಂಚೂರು ಅಂತಾರೆ, ಒಂಚೂರು ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗಿದು 4 ಸಲ ವಿಷಲ್ ಬರಬೇಕು. ಇವಾಗ ನೋಡಿ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬೆಲ್ಲನ ರೆಡಿ ಮಾಡ್ಕೋಬೇಕು ಇವಾಗ ನಾವು. ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದಕ್ಕೆ ತುಪ್ಪ ಮೇಯ್ನು ಹಾಕಲೇಬೇಕು.
ನೋಡಿ, ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಇವಾಗ ಸ್ವಲ್ಪ ಕಂದು ಬಣ್ಣ ಬಂದಿದೆ. ಇವಾಗ ನೋಡಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಮೆತ್ತಗಿತ್ತು ಮುದ್ದೆ ಬೆಲ್ಲ. ನೋಡಿ, ಇಷ್ಟು ಬೆಲ್ಲನ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ನೋಡಿ, ಬೆಲ್ಲ ಈಗ ಚೆನ್ನಾಗಿ ಪಾಕ ಆಗ್ತಾಯಿದೆ. ನೋಡಿ, ಚೆನ್ನಾಗಿ ಹೀಗೆ ಬೇಯಬೇಕು. ಬೆಂದ್ರೇ ಪೊಂಗಲ್ಲು ತುಂಬ ರುಚಿ ಬರುತ್ತೆ. ಕಲರ್ ನೋಡಿ, ಈ ಥರ ಕಲರ್ ಇರಬೇಕು ಪೊಂಗಲ್ಲು, ಆವಾಗ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ನಾನು ಇದಕ್ಕೆ ಅನ್ನವನ್ನು ಸೇರಿಸ್ಕೊಳ್ತೀನಿ. ಆ ಬೆಲ್ಲಕ್ಕೆ ಎಷ್ಟು ಬೇಕು, ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಕಲಸೋಣ. ಇವಾಗ ನಾವು ಏಲಕ್ಕಿ ಪುಡಿಯನ್ನು ಈ ಸಮಯದಲ್ಲಿ ಹಾಕ್ಕೊಳ್ಬೇಕು. ಆದರೆ ನಮ್ಮನೇಲಿ ನಾನು ಏಲಕ್ಕಿ ಹಾಕಲ್ಲ, ಯಾಕೆಂದರೆ ನಮ್ಮನೇಲಿ ಒಬ್ಬರು ತಿನ್ನಲ್ಲ, ನನ್ನ ಮಗಳು ಒಬ್ಬಳು ತಿನ್ನಲ್ಲ, ನಾವೆಲ್ಲ ತಿಂತೀವಿ. ಆದರೆ ಅವಳೊಬ್ಬಳು ಬಿಟ್ಬಿಡ್ತಾಳೆ ಅಂತೇಳಿ ನಾವು ಹಾಕೋದಿಲ್ಲ. ನೋಡಿ, ಈ ಥರ ತೆಳ್ಳಗಿರಬೇಕು, ಆಮೇಲಿಂದ ಗಟ್ಟಿಯಾಗುತ್ತೆ.
ಇವಾಗ ನಾನು ಇದಕ್ಕೆ ಮತ್ತೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತೀನಿ, ಸಾಕು. ಅಲ್ಲಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಇದರಲ್ಲೇ ತುಪ್ಪ ಇದೆ. ಅದರಿಂದ ನಾನೇನು ಮಾಡ್ತೀನಿ, ಬರೀ ಒಂದೇ ಒಂದು ಸ್ಪೂನಷ್ಟು ಮಾತ್ರ ತುಪ್ಪನ ಹಾಕ್ಕೊಂಡಿದ್ದೀನಿ. ತಳ ಹಿಡ್ಕೊಂಡ್ಬಿಡುತ್ತೆ, ಅದಕ್ಕೆ ಹೀಗೆ ಕೈ ಆಡ್ತಾ ಇರಬೇಕು. ನೋಡಿ, ಬೇಕಾದರೆ ನಾಳೆ ಬೆಳಗ್ಗೆಗಿಟ್ಟು ಬೇಕಾದ್ರೆ ತಿನ್ಬೋದು. ಬೆಲ್ಲದಲ್ಲಿ ಈ ಥರ ಚೆನ್ನಾಗಿ ಬೇಯಬೇಕು ಅಕ್ಕಿ ಮತ್ತು ಹೆಸರುಬೇಳೆ ಎಲ್ಲ ಒಂದೇ ಸಲ ಹಾಕಿ ಕೂಡ ಮಾಡಿಬಿಡ್ತಾರೆ. ಆದರೆ ಇದು ಟೇಸ್ಟ್ ಬೇರೆ ಇರುತ್ತೆ, ಅದೇ ಟೇಸ್ಟ್ ಬೇರೆ ಇರುತ್ತೆ. ಇವಾಗ ನಾನು ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತೀನಿ. ನೋಡಿ, ಕೊಬ್ಬರಿ ತುರಿ ಇಷ್ಟು ತುರಿದಿಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಹಾಕ್ತೀನಿ. ಕೊಬ್ಬರಿನೇ ಟೇಸ್ಟ್ ಕೊಡುತ್ತೆ ಕಾಯಿ ತುರಿ ಹಾಕೋದಕ್ಕಿಂತ. ನೋಡಿ, ಇದು ಸಾಂಪ್ರದಾಯಿಕವಾದಂತಹ ಅಡುಗೆ ಇದು. ಇವಾಗ ಇದನ್ನು ನಾನು ಸ್ಟವ್ನ ಆಫ್ ಮಾಡ್ಕೊಂಬಿಡ್ತೀನಿ. ಇವಾಗ ನೋಡಿ, ಇವಾಗ ಖಾರ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ನೋಡಿ ಜೀರಿಗೆ ತೊಗೊಂಡಿದ್ದೀನಿ, ಆಮೇಲೆ ಮೆಣಸು ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಸೋಂಪನ್ನು ತೊಗೊಂಡಿದ್ದೀನಿ. ಜೀರಿಗೆ ನೋಡಿ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ನೋಡಿ, ಎಷ್ಟು ಅನ್ನ ಮಾಡ್ತೀರಾ ಅಷ್ಟಕ್ಕೆ ತೊಗೊಳ್ಳಿ. ಜಾಸ್ತಿ ಹಾಕ್ಕೊಂಡಷ್ಟು ಜೀರಿಗೆನ ಚೆನ್ನಾಗಿರುತ್ತೆ. ಮೆಣಸು ಜೀರಿಗೆನೇ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಸೋಂಪು ಕೂಡ ಹಾಕಿ, ನಾನು ಸೋಂಪು ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗ ಮೆಣಸು, ಜೀರಿಗೆ ಮತ್ತು ಸೋಂಪು ಎಲ್ಲ ಇದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, ಖಾರದ್ದು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಮತ್ತೆ ತುಪ್ಪ ಹಾಕ್ಕೊಳ್ಳೋಣ.
ಇವಾಗ ನೋಡಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಉರಿನ ಸಿಮ್ಮಲ್ಲೇ ಇಟ್ಕೊಂಡಿರ್ಬೇಕು. ಇವಾಗ ನೋಡಿ ಪೌಡ್ರ್ ಆಗಿದೆಯಲ್ಲ, ಈ ಪೌಡ್ರನ್ನ ಹಾಕ್ಕೊಳ್ಳೋಣ. ನಾನು ಉರಿನ ಆಫ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ, ಯಾಕಂದರೆ ಇದು ಬೇಗನೆ ಬೆಂದೋಗ್ಬಿಡುತ್ತೆ. ಖಾರ ಇನ್ನೇನು ಹಾಕಿಲ್ಲ. ನೋಡಿ, ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾನು ಇದನ್ನು ಖಾರವನ್ನು ಸೇರಿಸ್ಕೊಳ್ತೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕಾದರೂ ತುಪ್ಪನ ಹಾಕ್ಕೊಳ್ಬೋದು ನೀವು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಕೊಬ್ಬರಿ ತುರಿಯನ್ನು ಕೂಡ ಸೇರಿಸ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಕೊಬ್ಬರಿ ತುರಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಇದನ್ನು ಅಷ್ಟೇ ಕಲಸೋಣ, ಸ್ವಲ್ಪ ಕುದಿ ಬರಲಿ. ನೋಡಿ, ಇದಕ್ಕೆ ನಾನು ಉಪ್ಪು ಹಾಕಿರಲಿಲ್ಲ ಅಲ್ಲ ಆವಾಗಲೇ, ಅದಕ್ಕೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹೀಗೆ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ ಪೊಂಗಲ್ಲು. ಮಕರ ಸಂಕ್ರಾಂತಿಗೆ ಹಬ್ಬಕ್ಕೆ ಮಾಡಿದಂತಹ ಖಾರ ಪೊಂಗಲ್ ಹಾಗೂ ಸಿಹಿ ಪೊಂಗಲ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ, ನಗ್ತಾಯಿರಿ, ಆರಾಮಾಗಿರಿ.